ಆಸ್ಪತ್ರೆಯಲ್ಲೇ ಚೆಕಪ್ ಮಾಡಿಸಿಕೊಳ್ಳುವಂತೆ ಸೂಚನೆ ಕೊಡಲಾಗಿದೆ ಎನ್ನುವಂಥ ಮಾತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸುವಂತೆ ಸೂಚನೆ. ವಿಕ್ಟೋರಿಯಾ, ಬೋರಿಂಗ್ ಅಥವಾ ಕೆ ಸಿ ಜನರಲ್ ಆಸ್ಪತ್ರೆ. ಠಾಣೆಯಲ್ಲಿ ಮಾಡಬೇಡಿ, ದಯವಿಟ್ಟು ನಮ್ಮನ್ನು ಯಾವ್ದಾರ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮಾಡಿಸಿ, ಆಸ್ಪತ್ರೆಯಲ್ಲೇ ನಾವು ಚೆಕಪ್ ಮಾಡಿಸ್ಕೊತೀವಿ ಅಂತ ಆಗ್ರಹ ಅವ್ರದ್ದು, ಸೂಚನೆ ಅಲ್ಲ. ಅಥವಾ ಹಿರಿಯ ಅಧಿಕಾರಿಗಳೇನಾದರೂ ಸೂಚನೆ ಕೊಟ್ಟರಾ? ಮೂರು ಕಡೆ ಸಿದ್ಧತೆ ಮಾಡಿಕೊಳ್ಳುವಂತೆ ಹಿರಿಯ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರಂತೆ. ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರಿಗೆ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಠಾಣೆಯಲ್ಲಿ ಒಂದು ಹಂತದ ಆರಂಭದ ಒಂದಷ್ಟು ಪರೀಕ್ಷೆಗಳಾಗಿದೆ, ಆದರೆ ಬೇಡ, ಸುಮ್ಮನೆ ಯಾಕೆ ಬೇಕು, ಯಾವುದಾದ್ರೂ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಅವ್ರು ಪರೀಕ್ಷೆ ಮಾಡಿಸ್ಬೇಡ ಅಂತ. ಯಾಕಂದರೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಾಳೆ ಅದು ಯಾರ್ಯಾರು ತಲೆ ಸುತ್ಕೊಂಡ್ಬಿಡುತ್ತೋ ಏನೋ ಏನೋ. ಯಾಕಂದರೆ ಕೆಲವೊಂದು ಪರೀಕ್ಷೆಗಳನ್ನು ಮಾಡಿಸ್ಲೇಬೇಕು. ಅದರಲ್ಲೂ ವಿಶೇಷವಾಗಿ ಈ ಹೃದಯ ಪರೀಕ್ಷೆಗಳನ್ನು ಕೂಡ ಮಾಡ್ತಾರೆ ಏನಾದರೂ ಆ ರೀತಿ ತೊಂದರೆಗಳಾಗಿದ್ದಂಥ ಸಂದರ್ಭದಲ್ಲಿ. ಬರೀ ನಮ್ಮ ಕ್ರೈಮ್ ಹೆಡ್ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನೀವು ಆಗಲೇ ಸಾಕಷ್ಟು ಸಂಗತಿಗಳನ್ನು ಹೇಳ್ತಾ ಇದ್ರಿ, ಪೊಲೀಸರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅದಕ್ಕೋಸ್ಕರ ನಾವು ಕೂಡ ತಡ ಮಾಡಿ ತಡ ಮಾಡಿದ್ವಿ, ಅದಾದ ನಂತರ ನಾವು ವರದಿ ಪ್ರಸಾರ ಮಾಡಿದ್ವಿ ಅಂತ ನಂಬರ್ ಒನ್. ನಂಬರ್ ಟು, ಈಗಾಗಲೇ ನೋಡಿ ಒಂದು ಕಡೆಗೆ ಯಾರು ಸತ್ತೋದ್ನಲ್ಲ ಅವರ ಮನೆ ಕತ್ತಲಲ್ಲಿದೆ, ಅವರ ಹೆಂಡತಿ ಐದು ತಿಂಗಳ ಗರ್ಭಿಣಿ, ನಿಜಕ್ಕೂ ಏನು ಅಂದರೆ ವಯಸ್ಸಾಗಿರುವಂಥ ತಂದೆ ತಾಯಿಗಳು ರೋಧಿಸ್ತಾ ಇದ್ದಾರೆ. ಆ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ವಿ. ಇನ್ನೇನು ಇನ್ನು ಸ್ವಲ್ಪ ಹೊತ್ತಿಗೆ ಮರಣೋತ್ತರ ಪರೀಕ್ಷೆ ಮುಗಿದಿದೆ, ಇನ್ನು ಸ್ವಲ್ಪ ಹೊತ್ತಿಗೆ ಶವವನ್ನು ಕೂಡ ತಂದೆ ತಾಯಿಗಳಿಗೆ ಒಪ್ಪಿಸ್ತಾರೆ. ಇನ್ನು ದರ್ಶನ್ ಅವರಿಗೆ, ದರ್ಶನ್ ಜೊತೆಗಿದ್ದಂಥವರಿಗೆ, ಅವರ ಸಂಗಡಿಗರಿಗೆ ಠಾಣೆಯಲ್ಲೇ ಎಲ್ಲ ಆರೋಗ್ಯ ಪರೀಕ್ಷೆಗಳನ್ನು ಕೂಡ ಮಾಡಲಾಗಿದೆ ಎನ್ನುವಂಥದ್ದು ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳು ಅಲ್ಲೇ ಕರೆಸಿ ಪರೀಕ್ಷೆ ಮಾಡಿದ್ರು ಅಂತ. ಆದರೆ ಈಗೊಂದು ಸೂಚನೆ ಬಂದಿದೆಯಂತೆ, ಬೇಡ ಮಾಡೋದು ಮಾಡ್ತಾ ಇದ್ದೀವಿ, ಒಂದು ಮೂರು ಆಸ್ಪತ್ರೆಗಳಲ್ಲಿ, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೇ ಯಾವುದಾದ್ರೂ ಒಂದು ಆಸ್ಪತ್ರೆಯಲ್ಲಿ ಈ ರೀತಿ ಪರೀಕ್ಷೆ ಮಾಡಿಸಬೇಡ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇವೆ ಅಂತ ಏನು ಹೇಳ್ತೀರಿ?
ಖಂಡಿತ ರಂಗನಾಥ್, ಯಾಕೆಂತಂದ್ರೆ ಈ ಒಂದು ಸ್ಟಾರ್ ಅಂದ ತಕ್ಷಣ ಏನು ಅವನ್ನ ಪೊಲೀಸ್ ಸ್ಟೇಷನಲ್ಲೇ ಕರೆಸಿ ಡಾಕ್ಟರ್ನ ಕರೆಸಿ ಮೆಡಿಕಲ್ ಮಾಡಿಸುವಂಥದ್ದು ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ನಾಳೆ ದಿನ ಇದೇ ಉದಾಹರಣೆ ಆಗ್ಬಿಡುತ್ತೆ ಎಲ್ಲರೂ ಕೂಡ, ನಮಗೂ ಇಲ್ಲೇ ಮಾಡಿಸಿ ನಾವು ಅಲ್ಲಿಗೆ ಬರೋದಿಲ್ಲ ಅಂಥದ್ದು.
ಕರೆಕ್ಟ್.
ಅದು ಪ್ರಜ್ವಲ್ ರೇವಣ್ಣನ ಕೇಸ್ ಇರ್ಬೋದು, ಬೇರೆ ಬೇರೆ ಈ ಥರದ್ದೆಲ್ಲ ವಿ I ಪಿಗಳದ್ದು ಇದೇ ಥರದ ನಾವು ಗಣ್ಯರದೆಲ್ಲರೂ ಕೂಡ ಸ್ಟೇಷನ್ಗೆ ಡಾಕ್ಟರ್ಸ್ ಹೋಗಿ ಚೆಕಪ್ ಮಾಡೋಕೆ ಹೋಯ್ತು ಅಂದರೆ ನಾಳೆ ದಿನ ಎಲ್ಲರೂ ಸಾಮಾನ್ಯದ ಎಲ್ಲರೂ ಕೂಡ ಕೇಳಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಹಿರಿಯ ಅಧಿಕಾರಿಗಳು ಸೂಚನೆ ಕೊಡ್ತಾರೆ ದಯವಿಟ್ಟು, ಯಾಕೆಂತಂದ್ರೆ ಒಂದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಇರ್ಬೋದು, ಅದನ್ನ ಅವರು ಮಾಡ್ಕೋಬೇಕು. ಯಾಕೆಂತಂದ್ರೆ ಜಾಸ್ತಿ ಫೋರ್ಸನ್ನು ತರಿಸ್ಬೇಕು, ಯಾವುದೇ ರೀತಿಯ ಘಟನೆ ಆಗದಂತೆ ತಡಿಬೇಕು ಫೋರ್ಸನ್ನು. ಯಾಕೆಂದ್ರೆ ಈಗ ಆಲ್ರೆಡಿ ಸಾಕಷ್ಟು ಟೈಮ್ ಇದೆ. ಯಾವ ಹಾಸ್ಪಿಟ್ಲಿಗೆ ಅವರು ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಹೋಗ್ತಾರೋ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ತಾರೋ ಅಥವಾ ಬೋರಿಂಗ್ ಹಾಸ್ಪಿಟ್ಲಿಗೆ ಹೋಗ್ತಾರೋ, ಎಲ್ಲೋದ್ರೂ ಕೂಡ ನೀವು ಅದಕ್ಕೆ ಬೇಕಾಗಿದ್ದಂಥ ವ್ಯವಸ್ಥೆ ಮಾಡ್ಕೋಬೇಕು, ಹೆಚ್ಚಿನ ಪೊಲೀಸ್ ಡಿಪ್ಲಾಯ್ ಮಾಡ್ಕೋಬೇಕು, ಅದಕ್ಕೆ ಕರ್ಕೊಂಡು ಹೋಗು ಮೆಡಿಕಲ್ನಲ್ಲಿ ಟೆಸ್ಟ್ ಮಾಡಿಸ್ಕೋಬೇಕು, ನಂತರ ಪ್ರೊಸೀಜರ್ ಪ್ರಕಾರ ಮಾಡ್ಕೋಬೇಕು. ಇವರು ಸ್ಟಾರ್ ಅನ್ನೋ ಕಾರಣಕ್ಕೆ ಇಲ್ಲಿ ಅಲ್ಲಿ ಮಾಡಿಸೋದು ಕೂಡ ಸರಿ ಹೋಗಿಲ್ಲ. ಹಾಗಾಗಿ ಇಲ್ಲೂ ಕೂಡ ಯಾವುದೇ ರೀತಿಯ ಪೊಲೀಸ್ ಇಲ್ಲಿವರೆಗೂ ಕೂಡ ಅಧಿಕಾರಿಗಳು ಈಲ್ಡ್ ಆಗಿಲ್ಲ. ಇನ್ನೂ ಕೂಡ ಇದು ಈಲ್ಡ್ ಆಗದಲ್ಲೇ ನೇರವಾಗಿ ಏನಿದೆ ಪ್ರೊಸೀಜರ್ ಮಾಡುವಂಥ ಕೆಲಸವನ್ನು ಒಂದ್ ಕಡೆ ಮಾಡಬೇಕು. ನೀವು ಹೇಳ್ತಾ ಇದ್ರೆ ಹೌದು, ಇವಾಗ ಆ ರೇಣುಕಾಸ್ವಾಮಿಯ ಮನೆ ನಿಜವಾಗ್ಲೂ ಕತ್ಲಲ್ಲಿದೆ. ಯಾಕೆಂತಂದ್ರೆ ಆತನ ಪತ್ನಿ ಈಗ ಐದು ತಿಂಗಳು ಗರ್ಭಿಣಿ ಕೂಡ.
ಇನ್ನೊಂದು ಕಡೆ ಒಬ್ಬನೇ ಮಗ ಜೊತೆಗೆ ಅವರು ಕೂಡ ತಂದೆ ತಾಯಿ ಕೂಡ ಅವರು ಎಂಟನೇ ತಾರೀಕು ಬೆಂಗಳೂರಿಗೆ ಓಡ್ ಬರ್ತೀನಿ ಅಂತ ಅವ್ರ ತಾಯಿಗೆ ಹೇಳ್ಬಿಟ್ಟು ಆತ ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಬಸ್ಸಲ್ಲಿ ಹತ್ತಿ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರ್ತಾನೆ. ಸುಮಾರು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಬೆಂಗಳೂರಿಗೆ ಬಂದಂಥ ಆತ ಶನಿವಾರ ಈಗ ಸಂಬಂಧಪಟ್ಟಂತೆ ಇವರು ಅಲ್ಲಿ ಅಧ್ಯಕ್ಷ ಏನಿದ್ದಾರೆ ದರ್ಶನ್ ಅಭಿಮಾನಿಗಳ ಸಂಘ ಅವರು ಅವ್ರ ಜೊತೆಯಲ್ಲಿದ್ದ ಆಪ್ತರೆಲ್ಲರೂ ಕೂಡ ಇವನ್ನ ಭೇಟಿ ಮಾಡ್ತಾರೆ. ಕರ್ಕೊಂಡು ಹೋಗಿ ಆ ಒಂದು ಶೆಡ್ ಏನಿದೆ ಪಟ್ಟಣಗೆರೆ ಜಯ ಜಯಣ್ಣ ಅವ್ರಿಗೆ ಸೇರಿದಂಥ ಒಂದು ಶೆಡ್, ಅದು ಈ ಅದೊಂಥರ ಪಟಾಲಂ ಏನು ಅಂತಂದ್ರೆ ಎಲ್ಲ ವೆಹಿಕಲ್ನ ಸೀಸ್ ಮಾಡೋದು, ಯಾವುದೋ ಬಿಲ್ಡರ್ಗಳನ್ನ ಎದುರಿಸೋದು, ಅಲ್ಲಿ ಕರ್ಸೋದು ಕೂರ್ಸೋದು. ಕಳೆದ ಒಂದು ವರ್ಷದಲ್ಲಿ ಬಹುಶಃ ಪೊಲೀಸರು ಕೂಡ ಆ ಶೆಡ್ಡಲ್ಲಿ ಆಗ್ತಾ ಇದ್ದ ಕಳೆದ ಒಂದು ವರ್ಷದಲ್ಲಿ ಏನೇನಾಗಿದೆ ಅನ್ನೋ ಕೂಡ ತನಿಖೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇವ್ರೊಬ್ಬರೇ ಇದೊಂದೇ ಕೇಸಲ್ಲ.
ಅಂದ್ರೆ ಅಂದ್ರೆ ಕಿರಣ್ ಅಂದ್ರೆ ಕಿರಣ್ ನಾವೇನು ಆಗಲೇ ವಿಜುವಲ್ಸ್ ತೋರಿಸ್ತಾ ಇದ್ವಿ, ಅಲ್ಲಿ ಸಾಲಗಟ್ಟಿ ಏನು ವೆಹಿಕಲ್ಗಳು ನಿಂತಿದ್ದು, ಈ ಕಾರ್ಗಳಾಗಿರ್ಬೋದು ಆಟೋಗಳಾಗಿರ್ಬೋದು, ಅವೆಲ್ಲವೂ ಕೂಡ ಈ ರೀತಿ ಸಾಲ ಕೊಟ್ಟು ಸೀಸ್ ಮಾಡಿರೋದು ಅದು ಹಂಗಾದ್ರೆ?
ಖಂಡಿತ ಖಂಡಿತ ರಂಗನಾಥ್, ಯಾಕೆಂತಂದ್ರೆ ಅದಕ್ಕೆ ಸಪ್ರೇಟ್ ಆಗಿ ತನಿಖೆ ಮಾಡಬೇಕಾಗತ್ತೆ. ಆ ಶೆಡ್ಡಲ್ಲಿ ಏನೇನು ಆಗ್ತಾದೆ ಯಾಕೆಂತಂದ್ರೆ ಒಂದು ವರ್ಷದಲ್ಲಿ ಸುಮಾರು ಜನ ಯಾಕೆಂತಂದ್ರೆ ಯಾವ್ದಾರೋ ಒಂದು ಇಲ್ಲಿಗಲ್ ಒಂದು ಪ್ರಾಪರ್ಟಿ ವಿಚಾರ ಆಗಿರ್ಬೋದು, ಬಿಲ್ಡರ್ಗಳಿರ್ಬೋದು, ಅಥವಾ ಬೇರೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟ ವೆಹಿಕಲ್ಸ್ ಇರ್ಬೋದು, ಈ ಒಂದು ಸೀಸ್ ಮಾಡ್ಕೊಳ್ಳೋದು ಅಥವಾ ಬಿಲ್ಡರ್ನ ಕರ್ಸ್ಕೊಳ್ಳೋದು, ಆ ಒಂದು ಶೆಡ್ಡಲ್ಲಿ ಇಟ್ಕೊಳ್ಳೋದು, ಒಡೆಯೋದು, ಜೊತೆಗೆ ಅವ್ರನ್ನ ದುಡ್ಡನ್ನು ಕಿತ್ಕೊಳ್ಳೋದು, ಈ ರೀತಿ ಸಾಕಷ್ಟಾಗಿದೆ. ಯಾಕೆಂದ್ರೆ ಅದ್ರದ್ದೇ ಸಪ್ರೇಟಾಗಿ ಆರ್ ಆರ್ ನಗರ ಪೊಲೀಸ್ ಠಾಣೆ ಇನ್ಸ್ಪೆ ಏನು ಅಲ್ಲಿರುವಂಥ ಪೊಲೀಸರು ತನಿಖೆ ಮಾಡಬೇಕಾಗತ್ತೆ.
Yes yes
ಯಾಕೆಂತಂದ್ರೆ ಇದೊಂದೇ ಪ್ರಕರಣ ಅಲ್ಲ, ಇನ್ನು ಒಂದು ವರ್ಷದಲ್ಲಿ ಯಾರನ್ನ ಕರ್ಕೊ ಬಂದಿದ್ರೆ ಯಾಕೆಂದ್ರೆ ಅಲ್ಲಿದ್ದಂಥ ಫುಟೇಜನ್ನ ನೋಡ್ಬೇಕಾಗತ್ತೆ.
correct correct Kiran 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 ನೀವು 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 ಹಾಗೆ ನೀವು ಸಂಪರ್ಕದಲ್ಲಿ ರೀ, ಈ ಶೆಡ್ ಬಗ್ಗೆ ಜೊತೆಗೆ ಅವ್ರು ಮಾಡ್ತಿದ್ದಂಥ ಕೃತ್ಯಗಳು ಏನೇನು ಎತ್ತ ಅದ್ರ ಬಗ್ಗೆ ಸುದೀರ್ಘವಾಗಿ ನಾವು ನೀವು ಮಾತಾಡೋಣ.